ಮೀನು ಹಿಡ್ತೀರಾ?
ಒಂದೊಂದು ದಿವಸ ಬೀಳ್ತಾವೆ, ಒಂದೊಂದು ದಿವಸ ಇಲ್ಲ. ಒಂದೊಂದು ದಿವಸ ಒಂದು ಟನ್ ಬಿದ್ದು ಬಿಡ್ತಾವೆ, ಒಂದೊಂದು ದಿವಸ 1 kg ಇರಂಗಿಲ್ಲ.
ಹಾಂ ಹಾಂ. ಮೀನಿದೆ ಅಣ್ಣ?
ಇವು ಕಟ್ಲ, ರವ್ವು, ಇವು ಕಾಮನ್ ಕಾರ್ಪ್,
ಹಾಂ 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 ಹಾಂ
ಇವು ಬಾಲಿ ಮೀನ, ಗೊದ್ಲಿ, ಎಲ್ಲ ಒಂದು 100 ಐಟಮ್ ಇರ್ತಾವೆ ಡ್ಯಾಮ್ನಾಗ.
ಹಾಂ ಹಾಂ.
ಸಾಕು 50 ಲಕ್ಷ ಮೇಲೆ ಬಿಡ್ತಾರೆ ಅವರು.
ಒಂದು 100 ಮೀನು. 50 ಲಕ್ಷ, ಒಂದು ವರ್ಷಕ್ಕೆ 50 ಲಕ್ಷ ಮರಿ ಬಿಡ್ತಾರಾ?
ಬಿಡ್ತಾರೆ ಅವ್ರು ಗೌರ್ಮೆಂಟವ್ರು. ಅವಾಗ
ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಮತ್ತು ನಿಮ್ಮ ಊರ ಹೆಸರು?
ನಮ್ಮದು TB dam.
ಹಾಂ,
ಇಲ್ಲೇ ಇದ್ರಾಗ ಮೀನು ಹಿಡ್ಕೊ ದುಡ್ಕೊಂಡು ತಿನ್ನೋರು ನಾವು.
ಇಲ್ಲೇ ಇರ್ತೀರಾ ನೀವು?
ಯಾವಾಗಿಲ್ಲ ನಾವು ನಮ್ಮ ತಾತಾರು ಬಂದು 60 ವರ್ಷ ಆಯ್ತು ನೋಡಿ ಈ ಡ್ಯಾಮ್ ಕಟ್ಟಕ್ಕೆ ಬಂದಾರ, ಅವಾಗಿನಿಂದ ಇಲ್ಲೇ ಇದೆ.
ಹಾಂ ಹಾಂ ಹಾಂ. ಡ್ಯಾಮ್ ಕಟ್ಟಕ್ಕೆ ಬಂದಿದ್ಕಿಂತ ಇಲ್ಲೇ ಇದ್ದೀರಾ?
ಹಾಂ, ಇಲ್ಲೇ ಇದೆ.
ಹಾಂ. ನೀವು ಇವಾಗ ಡ್ಯಾಮಲ್ಲಿ ಏನಾದ್ರು ಕೆಲಸ ಮಾಡ್ತೀರಾ, ಹೆಂಗೆ ಮಾಡ್ತೀರಾ?
ಇಲ್ಲೇ ಮೀನು ಹಿಡಿಯೋದು ಒಂದೇ, ಎಲ್ಲಿ ಕೆಲಸ ಏನಿಲ್ಲ.
ಮೀನು ಹಿಡಿಯೋದು. ಹಾಂ, ದಿನ ಮೀನು ಹಿಡಿತೀರಾ?
ದಿನ
ಹಾಂ. ಇವಾಗ ಯಾವ್ದ್ರಲ್ಲಿ ಹೋಗ್ತೀರಾ ಮೀನು ಹಿಡಿಯೋಕ್ಕೆಲ್ಲ?
ಇದೇ ಪುಟ್ಟಾಗ
ದಿನ ಯಾವ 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 ಟೈಮಲ್ಲಿ ಹೋಗ್ತೀರಾ?
ಮುಂಜಾನೆ 4 ಗಂಟೆಗೆ, 4 ಗಂಟೆಗೆ ಹೋಗಿ ಮತ್ತೆ 10 ಗಂಟೆಗೆ ಹೊರಗೆ ಬರ್ತೀವಿ.
ಮುಂಜಾನೆ 4 ಗಂಟೆ, 10 ಗಂಟೆ, 4 ಗಂಟೆ ಹೋಗಿ 10 ಗಂಟೆ ಹೊರಗೆ ಬರ್ತೀರಾ?
10 ಗಂಟೆಗೆ ಹೊರಗೆ ಬರ್ತೀವಿ.
ಹಾಂ, ಹೋಗೋಣ, ಇದ್ರಲ್ಲಿ ನೋಡೋಣ.
ಬಾ.
ಹಾಂ, ನೀವು ದಿನ ಬೆಳಗ್ಗೆ ಇದೇ ಥರ ಹೋಗ್ತೀರಾ?
ಇದೇ ಥರ ದಿನ ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀವಿ.
ಹಾಂ ಹಾಂ
ಇಲ್ಲಿ ಬರೋಕೆ ಒಂದು ಅರ್ಧ ತಾಸು ಗಾಡಿನಾಗ ದಿನ ಇದೆ.
ಹಾಂ ಹಾಂ. ದಿನ ಇದೆ, ಬೆಳಗ್ಗೆ ಬೆಳಗ್ಗೆ ಹೋದರೆ ಮತ್ತೆ 10 ಗಂಟೆಗೆ ಬರೋದು.
10 ಗಂಟೆಗೆ ಬರೋದು. 10 ಆಗ್ತದೆ, ಒಂದು ದಿವಸ ಒಂದಾಗ್ಬಿಡ್ತದೆ ಟೈಮು.
ಹಾಂ, ಒಂದಾದರೆ ಮತ್ತೆ ಊಟ ಎಲ್ಲ ಯಾವ ಥರ?
ಹಂಗೆ ಮತ್ತೆ ಒಂದೊಂದು ದಿವಸ ಇರ್ತದೆ, ಒಂದೊಂದು ಇಲ್ಲ.
ಒಂದು ದಿನಕ್ಕೆ ಎಷ್ಟು ಕೆಜಿ ಮೀನು ಹಿಡ್ತೀರಾ?
ಒಂದೊಂದು ದಿವಸ ಬೀಳ್ತಾವೆ, ಒಂದೊಂದು ದಿವಸ ಇಲ್ಲ. ಒಂದೊಂದು ದಿವಸ ಒಂದು ಟನ್ ಬಿದ್ದು ಬಿಡ್ತಾವೆ, ಒಂದೊಂದು ದಿವಸ 1 kg ಇರಂಗಿಲ್ಲ.
ಹಾಂ ಹಾಂ ಹಾಂ. ಒಂದು ಟನ್ ತನಕ ಬೀಳ್ತಾವ?
ಬೀಳ್ತಾವೆ
ಹಾಂ
ಅವು. ಗಂಗಮ್ಮ ನೋಡಿದ್ರೆ ಬೀಳ್ತಾವೆ ಜಾಸ್ತಿ, ಇಲ್ಲ ಅಂದ್ರೆ ಇಲ್ಲ.
ಹಾಂ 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 ಹಾಂ.
ಒಂದೊಂದು ದಿವಸ 10 kg ಮಿನಿಮಮ್ ಒಂದು 20 kg ಬೀಳ್ತಾವೆ ನೋಡಿ ಹಂಗೆ.
ದಿನಕ್ಕೆ 20 ಕೆಜಿ ಬೀಳ್ತಾವ?
20 kg ಬೀಳ್ತಾವೆ. ಅವು ತಗೊಂಡೋಗಿ ಅಲ್ಲಿ ಅಂಗಡಿಗೆ ಮಾರ್ಕೆಟ್ ಐತಲ್ಲ ಅಲ್ಲಿ ಕೊಡೋದು.
ಹಾಂ, ಮಾರ್ಕೆಟಿಗೆ ಕೊಡ್ತೀರಾ?
ಅವು ಫಸ್ಟ್ ಎಲ್ಲ ಡಿಮ್ಯಾಂಡ್ ಅದ ಮೀನು. ಇವಾಗ ಜಿಲಾಬಿ ಬಂದು ಏನೂ ಡಿಮ್ಯಾಂಡ್ ಇಲ್ಲ, ಎಲ್ಲರೂ ಫುಲ್ ಲಾಸ್.
ಹಾಂ ಹಾಂ. ಜಿಲೇಬಿ ಅಂದರೆ ಸಮುದ್ರದಲ್ಲೇ ಬೆಳೆಯುತ್ತಣ್ಣ ಅದು?
ಇಲ್ಲ, ಡ್ಯಾಮ್ನಾಗ ಒಂದೇ.
ಸಮುದ್ರದಲ್ಲಿ ಎಲ್ಲಿ ಬೆಳೆಯಲ್ಲ, ಡ್ಯಾಮ್ನಲ್ಲಿ ಒಂದೇ. ಹಾಂ ಹಾಂ
ಸಮುದ್ರ ಮೀನಿಗೆ ಇವು ಏನೂ ಇಲ್ಲ, ಅವು ಬೇರೆ ಇವು ಬೇರೆ.
ಹಾಂ. ಇಲ್ಲಿ ಯಾವ ಯಾವ ಮೀನಿದೆ ಅಣ್ಣ?
ಇವು ಕಟ್ಲ, ರವ್ವು, ಇವು ಕಾಮನ್ ಕಾರ್ಪ್,
ಹಾಂ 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 ಹಾಂ
ಇವು ಬಾಲಿ ಮೀನ, ಗೊದ್ಲಿ, ಎಲ್ಲ ಒಂದು 100 ಐಟಮ್ ಇರ್ತಾವೆ ಡ್ಯಾಮ್ನಾಗ.
ಹಾಂ ಹಾಂ. ಒಂದು 100 ಮೀನಿದಾವೆ.
100 ಐಟಮ್ ಅದ. ಜಾಸ್ತಿ ಅಂದರೆ ಜಿಲೇಬಿ.
ಜಾಸ್ತಿ ಜಿಲೇಬಿ.
ಹಾಂ, ಜಿಲೇಬಿ.
ಹಾಂ ಹಾಂ.
ಫಸ್ಟ್ ಜಿಲಾಬಿ ಇಲ್ಲ, ಒಂದು 4-5 ವರ್ಷ ಇಂದ ಬಂದವು.
ಹಾಂ.
ಫಸ್ಟ್ ಯಾವ ಜಿಲಾಬಿ ಏನಿಲ್ಲ ಈ ಡ್ಯಾಮ್ನಾಗ. ಅವಾಗ ಚೆನ್ನಾಗೈತೆ. ಈ ಜಿಲಾಬಿ ಬಂದು ಏನೂ ರೇಟ್ ಇಲ್ಲ.
ಹಾಂ.
ನಾವು ಬಲಿ ತೆಗಿಬೇಕಂದ್ರೆ 1 ಕೆಜಿ ಬಲಿ 1000 ರೂಪಾಯಿ.
ಹಾಂ.
ಮೀನು 1 ಕೆಜಿ ಮೀನು 50 ರೂಪಾಯಿ ಬೇರೆ.
ಇವಾಗ ನೀವು ಹೋಗ್ತಾ ಅಂಗಡಿ ಕೊಟ್ಟರೆ ಎಷ್ಟು ರೂಪಾಯಿ ತಗೊಂತಾರೆ?
50 ರೂಪಾಯಿ.
50 ರೂಪಾಯಿ ಅಷ್ಟೇ.
ನಮಗೆ ಹಿಡಿಯೋರ್ಗೆ 50 ರೂಪಾಯಿ.
ನಿಮಗೆ ಯಾವ ಥರ ಅಣ್ಣ ಇದು ಟೆಂಡರ್ ಯಾವ ಥರ ತಗೊಂಡಿರ್ತೀರಾ ಸಮುದ್ರದಲ್ಲಿ?
ಇದು ಡ್ಯಾಮ್ ಟೆಂಡ್ರ್ ಹಾಕ್ಬಿಡ್ತಾರೆ, ಅದು ಬೋರ್ಡ್ ಆಫೀಸ್ ಐತಲ್ಲ, ಆನ್ಲೈನ್ ಟೆಂಡ್ರ್ ಕೊಟ್ಬಿಡ್ತಾರೆ ಅವರು.
ಹಾಂ. ಇವಾಗ ಇಷ್ಟೊಂದು ಜನ ಇಷ್ಟೊಂದು ಫ್ಯಾಮಿಲಿಗಳಿದಾವಲ್ಲ, ನೀವು ಯಾವ ಥರ ತಗೊಂಡಿರ್ತೀರಾ ಇಲ್ಲಿ? ನಿಮಗೆ ಬಾರ್ಡ್ರ್ ಅಂತ ಏನಾದ್ರು ಗೊತ್ತಾಗುತ್ತಾ?
ಇವಾಗ ಈ ಜಗ್ಗ ಇದೈತಲ್ಲ, ಜಗ್ಗ ಬೆಲೆ ಅವ್ರಿಗೊಂದು ಜಾಗ ಇಷ್ಟೇ ಇದೆ, ಒಂದೇ ಜಾಗ ನೋಡು.
ಹಾಂ. ಹಾಂ.
ಹಿಂಗೆ ಹೊಲಗೆ ಒಂದು 100 ಮೀಟ್ರ್ ಹಂಗೆ ಅವ್ರು 6 ಲಕ್ಷ ಕಟ್ಬೇಕು ಅವರು.
ಹಾಂ, ನೀವು
ನಮಗೂ ಇಲ್ಲ.
ನೀವೆಲ್ಲರೂ ಹೊಡಿಬೋದಾ?
ಹಾಂ, ನಾವೆಲ್ಲರೂ ಲೋಕಲರ್ಗೆಲ್ಲರ ಫ್ರೀ.
ಫ್ರೀನಾ? ನಿಮಗೆ ಹಂಗಾರೆ ನೀವೇನು ದುಡ್ಡು ಕಟ್ಟಂಗಿಲ್ಲ?
ಇಲ್ಲ, ಸೊಸೈಟಿಯವ್ರಿಗೆಲ್ಲರಿಗೆ ಫ್ರೀ ಐತೆ.
ಹಾಂ.
ಇವಾಗಿನಿಂದಲ್ಲ, ಒಂದು 20 ವರ್ಷದಿಂದ ಐತೆ ಅದು.
ಹಾಂ.
ಅಂದರೆ ನಾವು ಸಣ್ಣ ಮೀನು ಹಿಡಿಯಂಗಿಲ್ಲ, ಬೇರೆ ದೊಡ್ಡ ಒಂದೇ.
ಬರೀ ದೊಡ್ಡ ಮೀನು ಅಷ್ಟೇ ಹಿಡಿಬೇಕು.
ದೊಡ್ಡ ಮೀನು
ಅಂದರೆ ದೊಡ್ಡ ಮೀನು ಅಂದರೆ ಮಾಮೂಲಿ ಮಾರ್ಕೆಟಿಗೆ ಹಾಕ್ತೀರಾ, ಸಣ್ಣ ಮೀನು ಏನು ಮಾಡ್ತೀರಾ ಅವರು?
ಒಣಗಿಸ್ಬಿಡ್ತಾರೆ ಅವರು. ಅದಕ್ಕೆ ಟೆಂಡ್ರ್ ಕೊಡಕತ್ತಾರಲ್ಲ, ಅದಕ್ಕೆ ದೊಡ್ಡವಾಗವಲ್ದು ಮೀನು.
ಹಾಂ.
ಆ ಜಗ್ಗ ಬೆಲೆ ಜಗ್ಗಿ ಬಿಡ್ತಾರಲ್ಲ, ಹಿಡಿಯೋ ಬೆಲೆಯರಿಗೆ ಏನಿಲ್ಲ, ಸಿಕ್ಕಲ್ಲ.
ಹಾಂ, ನಿಮಗೆ ದೊಡ್ಡ ಮೀನು ಸಿಗಲ್ಲ ಅವಾಗ.
ಅವ್ರಿಗೆ ಮೇವು ಇರಂಗಿಲ್ಲಲ್ಲ ದೊಡ್ಡ ಮೀನಿಗೆ, ಅದ್ರ ಸಲುವಾಗಿ ದೊಡ್ಡವಾಗವಲ್ದು ಮೀನು. ಇಲ್ಲಾಂದ್ರೆ ಫಸ್ಟ್ ಒಂದು 5 ವರ್ಷ ತಲಾಗ ಒಂದೊಂದು 20 ಕೆಜಿ 30 ಕೆಜಿ ತನ ಐದು ಮೀನು ಇದ್ರಾಗ.
ಹಾಂ.
ಇವಾಗ ಎಲ್ಲ ನೋಡಿ 5 ಕೆಜಿ ಅಂದ್ರೆ ಜಾಸ್ತಿ ಅಷ್ಟೇ.
5 ಕೆಜಿ.
ಎಲ್ಲನೂ ಒಂದು ಅದು ಜಾಸ್ತಿ ಅಂದರೆ 2 ಕೆಜಿ 1.5 ಕೆಜಿ ಲಾಸ್ಟ್.
ಹಾಂ. ಇವಾಗ ದಿನಕ್ಕೊಂದು 20 ಕೆಜಿ ಅಂದ್ರೆ ಮಿನಿಮಮ್ ಹಿಡಿತೀರಾ?
ಹಿಡಿತೀವಿ.
1 ಕೆಜಿ ಎಷ್ಟು ಕೊಡ್ತೀರಾ ಅಣ್ಣ ನೀವು ಅಲ್ಲಿ ಮಾರ್ಕೆಟಿಗೆ?
50 ರೂಪಾಯಿ ಕೆಜಿ.
50 ರೂಪಾಯಿ ಕೆಜಿ. ಅವ್ರು ಎಷ್ಟು ಮಾರ್ತಾರಣ್ಣ?
ಅವರು 100 150.
ನೀವೇ ಮಾರ್ಬೋದಲ್ಲ ಅಲ್ಲಿ?
ನಾವು ಮಾರಕ್ಕಂದ್ರೆ ಆಗಂಗಿಲ್ಲ.
ಹಾಂ.
ನಾವಿಲ್ಲಿ ತಗೊಂಡು ಹೋಗ್ಬೇಕು, 10 ಆಗ್ಬಿಡ್ತದೆ ಟೈಮು.
ಹಾಂ ಹಾಂ.
ಅವಾಗ ಅಷ್ಟೊತ್ತಿಗೆ ಆ ವ್ಯಾಪಾರ ಎಲ್ಲ ಆಗ್ಬಿಡ್ತದೆ ಅಲ್ಲಿ.
ಡ್ಯಾಮಲ್ಲಿ ನೀವು ಎಲ್ಲಿ ತನಕ ಹೋಗ್ತೀರಣ್ಣ ಇಲ್ಲಿ?
ಎಲ್ಲನೂ ಹೋಗ್ತೀವಿ ಅಲ್ಲಿ ಮೇಲೆ, ಅಲ್ಲಿ ನಾಟಕ ಬಾಯಿ, ತಂಬರಲ್ಲಿ ಮೇಲೆ ಎಲ್ಲ ಅಡ್ಡಾಡ್ತೀವಿ.
ಹಾಂ. ಹಾಂ. ಅದೆಲ್ಲ ಅಡ್ಡಾಡ್ತೀರ.
ಎಲ್ಲ ಅಡ್ಡಾಡ್ತೀವಿ.
ಈ ವರ್ಷ ನೀರಿಲ್ವಲ್ಲ, ಮತ್ತೆ ಮೀನು ಹೆಂಗೆ ನೀವು
ನೀರಿಲ್ಲ ಈ ವರ್ಷ, ಇಲ್ಲ ಏನಿಲ್ಲ, ಎಲ್ಲರಿಗೂ ಲಾಸ್ ನೋಡಿ. ಡ್ಯಾಮ್ ತಗೊಂಡು ಟೆಂಡ್ರ್ ತಗೊಳೋರ್ಗೆ ಲಾಸ್, ಈ ಜಗ್ಗ ಬೆಲೆಯವ್ರಿಗೆ ತುಂಬ ಲಾಸ್ ಅವ್ರಿಗೆ, ಮೀನೇ ಇಲ್ಲ.
ಹಾಂ. ಹಾಂ.
ನಮ್ಮ ಅಷ್ಟೇ ಒಂದು ತಿಂಗಳಾಯ್ತು ನೋಡಿ ಅಷ್ಟೇ ಇದ್ರ ಡ್ಯಾಮಾಗ ಇಲ್ದೆ ಏನಿಲ್ಲ, ಎಲ್ಲ ಫುಲ್ಲು ಲಾಸ್ ಈ ವರ್ಷ.
ಹಾಂ. ಫುಲ್ ಲಾಸ.
ಲಾಸ್, ನೀರಿಲ್ಲ, ಮೀನು ದೊಡ್ಡವಾಗಿಲ್ಲ.
ಹಾಂ. ಹಾಂ.
ಅವಾಗ ಅವರು ಈ ಸೈಜ್ ಮಾರಿ ಬಿಟ್ಟಾರು, ಇಷ್ಟೇ ಬಂದ ನೋಡಿ, ಅರ್ಧ ಕೆಜಿ ಮುಕ್ಕಾಲು ಕೆಜಿ ಅಷ್ಟೇ. ಅವು ತಗೊಂಡು ಹೋದ್ರೆ 50 ರೂಪಾಯಿಗೆ ತಗೊಳಕತ್ತಾರ. ಅದ್ರಾಗ ಏನು ಜೀವನ ನಡೀತದೆ?
ಅದೇ ಆಗಲ್ಲ.
ಫಸ್ಟ್ ಗೌರ್ಮೆಂಟಿಗೆ ಇರೋ ಟೈಮ್ನಾಗ ಫುಲ್ಲು ಮೀನು ಅದಾವೆ.
ಹಾಂ.
ಇವ್ರು ಟೆಂಡರ್ ಕೊಡಕತ್ರಲ್ಲ, ಅವರು ಮರಿ ಬಿಟ್ಟಿಲ್ಲ, ಏನು ಬಿಟ್ಟಿಲ್ಲ.
ಇವಾಗ ಪ್ರೈವೇಟ್ ಮಾಡಿದಾರ ಅಣ್ಣ?
ಹ್ಞೂ, ಅವ್ರ ಮೀನು ಬಿಡವಲ್ದು.
ಇವಾಗ ಡ್ಯಾಮು ಪ್ರೈವೇಟ್ ಮಾಡಿರ್ತಾರೆ, ಏನೋ ಗೌರ್ಮೆಂಟ್ ಅಡಿಯಲ್ಲಿ ಇರುತ್ತೆ?
ಹ್ಞೂ, ಗೌರ್ಮೆಂಟ್ದಲ್ಲ, ಸೆಂಟ್ರಲ್ ಗೌರ್ಮೆಂಟ್ದು ಐತಿ ಇದು.
Central government?
ಹ್ಞೂ,
ಸೆಂಟ್ರಲ್ ಗೌರ್ಮೆಂಟು ಯಾರಿಗೆ ಟೆಂಡರ್ ಕೊಟ್ಟಿರ್ತಾರೆ, ಅವರು ಮೀನ್ ಬಿಡ್ತಾರ ಇಲ್ಲ ಅವರು?
ಟೆಂಡ್ರ್ ಕೊಟ್ಟು ಬಿಡ್ತದೆ. ಹ್ಞೂ, ಟೆಂಡ್ರ್ ಅವ್ರೇನು ಬಿಡಲ್ಲ, ಅವ್ರು ಡ್ಯಾಮ್ನಾಗ ಬಲ್ದೇವ ಅಷ್ಟೇ.
ಹಾಂ, ಡ್ಯಾಮ್ನ ಬಂದು ಅಷ್ಟೇ.
ಹ್ಞೂ, ಹಾಂ, ಮೀನು ಬಿಡ್ತಾರೆ ಅವರು.
ಇವಾಗ ಗೌರ್ಮೆಂಟಿಂದ ಇತ್ತು ಅಂದ್ರೆ ಮೀನ್ ಬಿಡಲ್ಲ ಅವಾಗ? ಹಾಂ,
ಒಂದು ವರ್ಷಕ್ಕೆ 50 ಲಕ್ಷ ಮರಿ ಬಿಡ್ತಾರೆ ಅವರು.
50 ಲಕ್ಷ, ಒಂದು ವರ್ಷಕ್ಕೆ 50 ಲಕ್ಷ ಮರಿ ಬಿಡ್ತಾರಾ?
ಹ್ಞೂ, ಬಿಡ್ತಾರೆ ಅವ್ರು ಗೌರ್ಮೆಂಟವ್ರು. ಅವಾಗ ತುಂಬ ಚೆನ್ನಾಗೈತೆ ಡ್ಯಾಮ್ನಾಗ, ಇವಾಗ ಏನಿಲ್ಲ.
ಹಾಂ,
ಎಲ್ಲರೂ ಚೆನ್ನಾಗೈತೆ, ದುಡ್ಕೊ ತಿನ್ನೋರಕ್ಕೆ ಎಲ್ಲರಿಗೆ ಚೆನ್ನಾಗೈತೆ ಅವಾಗ.
ಗೌರ್ಮೆಂಟ್ ಅಡಿ ಇದ್ದಾಗ ಚೆನ್ನಾಗಿತ್ತು.
ಹ್ಞೂ, ಚೆನ್ನಾಗೈತೆ.
ಮತ್ತೆ ನೀವು ಮತ್ತೆ ಏನಾರ ಗೌರ್ಮೆಂಟಿಗೆ ಹೋಗುತ್ತಾ ಹೆಂಗೆ?
ಹೋಗ್ತದೆ, ಬೇರೆ ವರ್ಷ ಹೋಗ್ಬಿಡ್ತದೆ.
ಮತ್ತೆ ಹಾಂ, ಮತ್ತೆ ಮುಂದಿನ ಮುಂದಿನ ವರ್ಷ ಇದೇ ಥರ ಟೆಂಡರ್ ಕೊಡ್ತಾರ, ಗೌರ್ಮೆಂಟ್ ಮಾಡ್ಕೊಳುತ್ತೆ?
ಏನೋ ಅವರು ಆಲೋಚನೆ ಅದು. ಗೌರ್ಮೆಂಟ್ ಹೋಗಿದ್ರೆ ಚೆನ್ನಾಗಿರ್ತದೆ ನಮ್ಗೆಲ್ಲರಿಗೆ. ಟೆಂಡ್ರ್ ಕೊಟ್ಟಿದ್ರೆ ಮತ್ತು ಅವ್ರಿಗೆ ದುಡ್ಡು ಕಟ್ಟಬೇಕಾ?
ಹಾಂ
ಇವಾಗ ಏನಂದ್ರೆ ನಮ್ಮರ್ಥ ನಮ್ಮ ಕ್ಯಾಂಪ್ ತಗೊಂಡಾರ ಅಂತ ನಮ್ಮನ್ನ ಬಿಟ್ಟಾರ, ಎಲ್ಲರೂ ಬಿಡಂಗಿಲ್ಲ ಅದು.
ಹಾಂ
ನಮ್ಮ ರಿಲೇಷನ್ ತಗೊಂಡಾರ ಅಂತ ನಮಗೆ ಸ್ವಲ್ಪ ಬಿಟ್ಟಾರ. ಅವೆಲ್ಲ ಪುಟ್ಟ ಅದಾವಲ್ಲ ಆ ಕಡೆ, ಅವರೆಲ್ಲರಿಗೆ 50,000 ಕಟ್ಬೇಕು ಒಂದು ವರ್ಷಕ್ಕೆ.
ಹಾಂ, ಒಂದು ವರ್ಷಕ್ಕೆ 50,000 ಮೀನು ಹಿಡಿಯೋಕೆ ಕಟ್ಬೇಕಾ?
ಹಾಂ, ಒಂದು ಪುಟ್ಟಿಗೆ. ಹ್ಞೂ, ಕಟ್ಬೇಕು.
ನೀವೇ ಮಾತ್ರ ಫ್ರೀ ಇದೆ ಇವಾಗ?
ನಮಗೆ ಫ್ರೀ ಐತೆ ಅಂದರೆ ಸೊಸೈಟಿ ಐತಲ್ಲ, TB dam society, ಅದ್ರ ಸಲುವಾಗಿ ಫ್ರೀ ಐತೆ.
ಹಾಂ ಹಾಂ, ನೀವು ಬೆಳಗ್ಗೆ ಎಷ್ಟು ಜನ ಹೋಗ್ತೀರಣ್ಣ ಮೀನು ಹಿಡಿಯೋಕ್ಕೆ?
ಇಬ್ಬರು.
ಇಬ್ಬರೇನಾ?
ಹ್ಞೂ, ಒಂದೊಂದು ಪುಟ್ಟಾಗ ಇಬ್ಬರು, ಒಂದೊಂದು ಪುಟ್ಟಾಗ ಒಬ್ಬರೇ.
ಹಾಂ
ಆಗ ಆ ಪುಟ್ಟಾಗ ಅಂದ್ರೆ ಒಬ್ಬನೇ ನಮ್ಮ ಅಣ್ಣ.
ಹಾಂ.